ನಾನು ನಿಮ್ಮ Belagali Advocate. ಈ ವಿಡಿಯೋದಲ್ಲಿ ಭಾರತದಲ್ಲಿ ವಿವಾಹಕ್ಕೆ ಸಂಬಂಧಿಸಿದಂತೆ ಇರುವ ವಿವಿಧ ಕಾನೂನುಗಳ ಬಗ್ಗೆ ನಿಮಗೆ ತಿಳಿಸಲಿದ್ದೇನೆ. ನನ್ನ ವಿಡಿಯೋವನ್ನು ಪ್ರಥಮ ಬಾರಿಗೆ ನೋಡುತ್ತಿದ್ದಲ್ಲಿ ಮರೆಯದ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಸೋಷಿಯಲ್ ಮೀಡಿಯಾ ಗ್ರೂಪ್ಗಳಿಗೂ ಈ ವಿಡಿಯೋವನ್ನು share ಮಾಡಿರಿ. ಭಾರತವು ವಿವಿಧ ಜಾತಿ, ಧರ್ಮ ಮತ್ತು ಸಂಸ್ಕೃತಿಯ ನೆಲೆಬೀಡಾಗಿದೆ. ಇಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬಹುದಾಗಿದೆ. ಮದುವೆಗೆ ಸಂಬಂಧಿಸಿದಂತೆ ಬೇರೆ ಬೇರೆ ಧರ್ಮೀಯರಿಗೆ ಬೇರೆ ಬೇರೆ ಕಾನೂನುಗಳನ್ನು ಭಾರತವು ಮಾಡಿದೆ. ಅದರಲ್ಲಿ ಬಹುಮುಖ್ಯವಾದವುಗಳು ಯಾವುವು ಎಂದರೆ, ಮೊದಲನೇದಾಗಿ ಹಿಂದೂ ವಿವಾಹ ಅಧಿನಿಯಮ 1955. ಈ ಅಧಿನಿಯಮದ ಅಡಿಯಲ್ಲಿ ಹಿಂದೂಗಳು, ಬೌದ್ಧರು, ಜೈನರು, ಸಿಖ್ಖರು ಮತ್ತು ಕರ್ನಾಟಕದಲ್ಲಿರುವ ಲಿಂಗಾಯತರನ್ನು ಒಳಗೊಂಡಿರುತ್ತದೆ. ಅವರು ಮದುವೆ ಮಾಡಿಕೊಳ್ಳಲು ಬೇಕಾದ ಅರ್ಹತೆಗಳು, ಷರತ್ತುಗಳು, ವಿಚ್ಛೇದನಕ್ಕೆ ಸಂಬಂಧಿಸಿದಂಥ ನಿಯಮಗಳು, ಈ ಎಲ್ಲ ವಿಷಯಗಳನ್ನು ಇದರಲ್ಲಿ ಅಧಿನಿಯಮಿಸಲಾಗಿದೆ. ಅದೇ ರೀತಿಯಾಗಿ ಕ್ರೈಸ್ತ ಬಾಂಧವರಿಗೆ ಸಂಬಂಧಿಸಿದಂತೆ ಅವರು ಮದುವೆ ಮಾಡಿಕೊಳ್ಳುವ ಅರ್ಹತೆ, ಷರತ್ತುಗಳು ಮತ್ತು ನಿಯಮಗಳ ಕುರಿತಾಗಿ ಕ್ರೈಸ್ತ ವಿವಾಹ ಅಧಿನಿಯಮ 1872 ಈ ಅಧಿನಿಯಮದಲ್ಲಿ ವಿವರಿಸಲಾಗಿದೆ. ಅದೇ ರೀತಿಯಾಗಿ ಪಾರ್ಸಿ ವಿವಾಹ ಮತ್ತು ವಿಚ್ಛೇದನ ಅಧಿನಿಯಮ 1936. ಈ ಅಧಿನಿಯಮವು ಪಾರ್ಸಿಗಳು ತಮ್ಮ ಮದುವೆಯನ್ನು ಹೇಗೆ ಮಾಡಿಕೊಳ್ಳಬೇಕು, ಅದಕ್ಕೆ ಸಂಬಂಧಿಸಿದ ಅರ್ಹತೆಗಳು, ನಿಯಮಗಳು ಮತ್ತು ವಿಚ್ಛೇದನಕ್ಕೆ ಸಂಬಂಧಿಸಿದಂತೆ ರೀತಿ ರಿವಾಜುಗಳು ಯಾವುವು, ಈ ಎಲ್ಲ ವಿಷಯಗಳ ಕುರಿತು ಪಾರ್ಸಿ ವಿವಾಹ ಮತ್ತು ವಿಚ್ಛೇದನ ಅಧಿನಿಯಮ 1936ರಲ್ಲಿ ತಿಳಿಸಲಾಗಿದೆ. ಸ್ಪೆಷಲ್ marriage ಆಕ್ಟ್ 1954, ಇದು ಯಾವುದೇ ರೀತಿಯ ಇತಿಮಿತಿ ಇರೋದಿಲ್ಲ. ಭಾರತದಾದ್ಯಂತ ಇದು ಏಕರೀತಿಯದ್ದಾಗಿದ್ದು ಎಲ್ಲ ಜಾತಿ ಧರ್ಮೀಯರು ಈ ಅಧಿನಿಯಮದ ಅಡಿಯಲ್ಲಿ ಮದುವೆಯನ್ನು ಮಾಡಿಕೊಳ್ಳಬಹುದಾಗಿದೆ. ಹಿಂದೂ ಆಗಿರಲಿ, ಮುಸಲ್ಮಾನರಾಗಿರಲಿ, ಕ್ರೈಸ್ತರಾಗಿರಲಿ, ಯಾವುದೇ ಧರ್ಮೀಯರಾಗಿದ್ದರೂ ಸಹ ಅಥವಾ ಅಂತರ್ಧರ್ಮೀಯ ಅಥವಾ ಅಂತರ್ಜಾತೀಯ ವಿವಾಹವನ್ನು ಸಹ ಈ ಅಧಿನಿಯಮದ ಅಡಿಯಲ್ಲಿ ಮಾಡಿಕೊಳ್ಳಬಹುದಾಗಿದೆ. ಇದು ಇದರ ವಿಶೇಷವಾಗಿದೆ. ಇದು ಭಾರತದಾದ್ಯಂತ ಏಕರೂಪತೆಯಾಗಿದೆ ಮತ್ತು ಭಾರತದಾದ್ಯಂತ ಯಾವುದೇ ಜಾತಿ ಇತಿಮಿತಿ, ಧರ್ಮದ ಇತಿಮಿತಿ ಇಲ್ಲದೆ ಎಲ್ಲರೂ ಈ ಅಧಿನಿಯಮದ ಅಡಿಯಲ್ಲಿ ಮದುವೆಯನ್ನು ಮಾಡಿಕೊಳ್ಳಬಹುದಾಗಿದೆ. ಅದೇ ರೀತಿಯಾಗಿ ಮುಸ್ಲಿಂ ಬಾಂಧವರಿಗೆ ಮದುವೆಗೆ ಸಂಬಂಧಿಸಿದಂತೆ ಶರೀಯತ್ ಕಾನೂನಿನ ಅಧಿನಿಯಮದ ಅಡಿಯಲ್ಲಿ ಅವರು ಮದುವೆಯನ್ನು ಮಾಡಿಕೊಳ್ಳಬೇಕಾಗಿದೆ. ಅದರಲ್ಲಿ ಮದುವೆಗೆ ಸಂಬಂಧಿಸಿದಂತೆ ಷರತ್ತುಗಳು, ನಿಯಮಗಳನ್ನು ತಿಳಿಸಲಾಗಿದೆ. ವಿಚ್ಛೇದನಕ್ಕೆ ಸಂಬಂಧಿಸಿದಂತೆ ಷರತ್ತುಗಳು, ನಿಯಮಗಳನ್ನು ತಿಳಿಸಲಾಗಿದೆ. ಹೀಗೆ ಬೇರೆ ಬೇರೆ ಧರ್ಮೀಯರಿಗೆ ಬೇರೆ ಬೇರೆ ರೀತಿಯಾದ ವಿವಾಹ ಅಧಿನಿಯಮಗಳನ್ನು ಭಾರತ ಸರ್ಕಾರವು ರೂಪಿಸಿದೆ. ನಮ್ಮ ಧರ್ಮ ಮತ್ತು ಸಂಸ್ಕೃತಿಯ ಆಧಾರದ ಮೇಲಿಂದ ನಾವು ನಮ್ಮ ವಿವಾಹವನ್ನು ಮಾಡಿಕೊಳ್ಳಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮರೆಯದ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. Thanks for watching.